Haryana ದ ಬಿಜೆಪಿ ಸರ್ಕಾರ ಪತನದ ಅಂಚಿಗೆ ಬಂದು ನಿಂತ್ಕೊಂಡಿದೆ. ಯಾವಾಗ ಅನೇಕರು ಸಪೋರ್ಟನ್ನು ವಾಪಸ್ ತಗೊಂಡು ಬಿಟ್ರು ಪಕ್ಷೇತರ ಆದಿಯಾಗಿ, ಆವಾಗಿನಿಂದ ಕೂಡ Haryana ದ ಬಿಜೆಪಿ ಸರ್ಕಾರಕ್ಕೆ ಆತಂಕ ಶುರುವಾಗ್ಬಿಟ್ಟಿದೆ. ಅಲ್ಪ ಮತಕ್ಕೆ ಕುಸಿದರೂ ಕೂಡ ಬಹುಮತವನ್ನು ನಾವು ಕೋರಲ್ಲ ಅಂತ ಹೇಳಿ ಮುಖ್ಯಮಂತ್ರಿ ಸೈನಿ ಹೇಳಿದ್ದಾರೆ. ತೀರಾ ಮೊನ್ನೆ ಮೊನ್ನೆ ಅಷ್ಟೇ ಒಂದು ಬಹುಮತ ಟೆಸ್ಟ್ ನಡೆದಿತ್ತು. ಒಂದು ಬಹುಮತವನ್ನು ಸಾಬೀತು ಮಾಡಿಸಿದ ಅವಧಿಯಿಂದ ಇನ್ನೊಂದು ಬಹುಮತವನ್ನು ಕೋರುವ ಅವಧಿಗೆ 6 ತಿಂಗಳ ಒಂದು ಕಾಲಾವಕಾಶ ಇರುತ್ತೆ. ಅದರ ಒಳಗಡೆ ಅಕಸ್ಮಾತ್ ಸರ್ಕಾರ ಈ ಥರ ಯಾರಾದರೂ ಬೆಂಬಲ ಕೊಟ್ಟಿರ್ತಕ್ಕಂಥವ್ರು ಬಹುಮತ ಕೋರಿ ಆದಮೇಲೆ ವಾಪಸ್ ತಗೊಂಡ್ಬಿಟ್ಟಾಗ ಏನು ಅಂತ ಒಂದು ಪ್ರಶ್ನೆ ರೈಸ್ ಆಗಿದೆ. ಇಲ್ಲಿ JJP ಹಾಗೂ 3 ಜನ ಪಕ್ಷೇತರರು ಈ ಸರ್ಕಾರಕ್ಕೆ ಬೆಂಬಲವನ್ನು ಕೊಟ್ಟಿದ್ರು, ವಾಪಸ್ ತಗೊಂಡ್ಬಿಟ್ರು, ನಮ್ಗೆ ಬೇಡ, ನಾವು ಇವ್ರು ಸಪೋರ್ಟ್ ಮಾಡಲ್ಲ ಅಂತ. ಮಾರ್ಚಲ್ಲಿ ಆಗಿತ್ತು ಫ್ಲೋರ್ ಟೆಸ್ಟ್, ಏಪ್ರಿಲ್ ಮೇ ಅಲ್ವಾ, ಈಗ ಮಾರ್ಚಲ್ಲಿ ಆಗಿರೋದು, ಏಪ್ರಿಲ್ ಮತ್ತು ಮೇ, ಇನ್ನೂ ಹೆಚ್ಚು ಕಡಿಮೆ 3 ತಿಂಗಳು ಟೈಮ್ ಅಂತೂ ಇವ್ರಿಗಿರುತ್ತೆ. ಫ್ಲೋರ್ ಟೆಸ್ಟೇ ಬೇಕು ಅನ್ನೋದಾದರೆ 3 ತಿಂಗಳಂತೂ ಟೈಮ್ ಇರುತ್ತೆ. ಹಾಗಾಗಿ ಮಾರ್ಚಲ್ಲಿ ನಡೆದಿರುವಂತಹ ಫ್ಲೋರ್ ಟೆಸ್ಟಲ್ಲಿ ಗೆದ್ದಾಗಿದೆ ಅಂತ CM Saini ವಾದ. ಇನ್ನು ನನಗೆ 3 ತಿಂಗಳು ಟೈಮ್ ಇದೆ, ಸೈನಿ ಸರ್ಕಾರಕ್ಕೆ 6 ತಿಂಗಳ ಕಾಲ ಸರ್ಕಾರ ನಡೆಸೋದಕ್ಕೆ ಅವಕಾಶ ಇರುತ್ತೆ ಅಂತ ಅವರದ್ದೊಂದು ವಾದ ಕೂಡ ಇದೆ. ಒಂದು ವೇಳೆ ರಾಜ್ಯಪಾಲರು ಸೂಚನೆ ಕೊಟ್ಟರೆ ಮಾತ್ರ ಬಹುಮತವನ್ನು ಸಾಬೀತುಪಡಿಸಬೇಕು ಅಂತ ಒಂದು ವಾದ ಇದೆ. ಅಕ್ಟೋಬರಲ್ಲಿ ಚುನಾವಣೆ ನಡೆಯುತ್ತೆ, ಸರ್ಕಾರದ ಅವಧಿನೇ ಅಂತ್ಯವಾಗ್ತಾ ಇದೆ. ಹೀಗಾಗಿ Haryana ದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರ್ಬಿಡಿ ಅಂತ ಕಾಂಗ್ರೆಸ್ ಕೂಡ ಆಗ್ರಹವನ್ನು ಮಾಡ್ತಾ ಇದೆ. Haryana ದಲ್ಲಿ ಆಪರೇಷನ್ ಕಮಲ ಕೂಡ ಆಗಬಹುದು, ಅದು ಕೂಡ ಹೇಳಲಾಗ್ತಾ ಇದೆ. ತಕ್ಷಣವೇ ಸೈನಿ ಸರ್ಕಾರವನ್ನು ವಜಾಗೊಳಿಸಿ ಅಂತ ಹೇಳಿ ಒಂದು ಕಡೆ ಆಗ್ರಹ ಕೇಳಿ ಬಂದಿದೆ. ರಾಷ್ಟ್ರಪತಿ ಆಡಳಿತ ಜಾರಿ ಆಗಬೇಕು ಅಂತ ರಾಷ್ಟ್ರಪತಿ ಮುರ್ಮುಗೆ ಮನವಿಯನ್ನು ಕಾಂಗ್ರೆಸ್ ವಕ್ತಾರ Jairam ramesh ಕೂಡ ಮಾಡಿಕೊಂಡಿದ್ದಾರೆ.
Last 10 years, but it's very clear that the BJP's days in Haryana are numbered, just as the BJP's days in New Delhi are numbered. I think the Haryana government has clearly lost its majority when the three independent MLAs withdrew their support. It's a ripe case for President's rule. This horse trading the BJP will do, Operation Lotus they will do in different political parties they've been doing for the last 10 years. But it's very clear that the BJP's days in Haryana are numbered, just as the BJP's days in New Delhi are numbered. I think the Haryana government has clearly lost its majority when the three independent MLAs withdrew their support. It's a ripe case for President's rule.
ಏನೀಗ Haryana ದ ಕಥೆ, ಅದರ ಸ್ಥಾನದ ಬಲಾಬಲ ಚೆಕ್ ಮಾಡ್ತಾ ಬಂದಾಗ ನೋಡಿ, Haryana ದಲ್ಲಿ ಒಂದು ಪಕ್ಷ ಅಥವಾ ಶಾಸಕ ಬಲ ಎಷ್ಟಿರಬೇಕು ಆಳ್ವಿಕೆ ಮಾಡಬೇಕು ಅಂತ ಹೇಳಿದ್ರೆ ಮ್ಯಾಜಿಕ್ ನಂಬರ್ 45 ಸ್ಥಾನ ಬೇಕಾಗತ್ತೆ. 90 ಸ್ಥಾನಗಳಿರುತ್ತೆ. 90 ಸ್ಥಾನಗಳಲ್ಲಿ 45 + 1 ಅಂತ ಅಂದ್ಕೊಳ್ಳೋಣ, 45 46 ಸ್ಥಾನ ಬೇಕಾಗುತ್ತೆ ಅಲ್ಲಿ ಮ್ಯಾಜಿಕ್ ನಂಬರ್ಗೆ ಅಂತ ಹೇಳಿ. ಯಾರಿಗೆ 46 ನಂಬರ್ ಬರುತ್ತೋ ಸರಳ ಬಹುಮತ ಅಂತ ಆಗುತ್ತೆ, ಗೆಲ್ಲಬಹುದಾಗತ್ತೆ. 90 ಸ್ಥಾನಗಳು BJPಗೆ 40 ಇದೆ, ಕಾಂಗ್ರೆಸ್ಗೆ 30 ಇದೆ, JJP 10 ಇದೆ, ಪಕ್ಷೇತರರು 6 ಇದ್ದಾರೆ, ಇತರೆ 2 ಇದ್ದಾರೆ, ಖಾಲಿ ಇರೋದು 2.
2 ಸ್ಥಾನಗಳು ಖಾಲಿ ಇವೆ. ಈಗ ಯಾರೆಲ್ಲ ಬಿಜೆಪಿಗೆ ಸಪೋರ್ಟ್ ಮಾಡಿದ್ರು, ಬೆಂಬಲವನ್ನು ಕೊಟ್ಟಿದ್ರು, ವಾಪಸ್ ತಗೊಂಡ್ರು. ಕೆಲವರು ವಾಪಸ್ ತಗೊಂಡ್ಬಿಟ್ಟಿದ್ದಾರೆ ಅವರು. ಹಾಗಾಗಿ ಅದು ಅಲ್ಪಮತಕ್ಕೆ ಕುಸ್ತಿದೆ ಅಂತ ಹೇಳಿ ಅವ್ರಿಗೆ ಬಹುಮತ ಇಲ್ಲ ಅಂತ. ಮಾರ್ಚಲ್ಲಷ್ಟೇ ನಾವು ಫ್ಲೋರ್ ಟೆಸ್ಟ್ ಮಾಡಿದ್ದೀವಿ, ಆಗ ನಾನು ಗೆದ್ದುಕೊಂಡು ಆಳ್ವಿಕೆಯನ್ನು ಮಾಡ್ತಾ ಇದ್ದೀನಿ. ಒಂದು ಬಹುಮತವನ್ನು ಕೋರಿದ ಮೇಲೆ ಇನ್ನೊಂದು ಬಹುಮತವನ್ನು ಕೋರುವುದಕ್ಕೆ 6 ತಿಂಗಳ ಕಾಲ ಕಾಲಾವಕಾಶ ಇರುತ್ತೆ. ಯಾರು ಬೇಕಾದ್ರೂ ಸಪೋರ್ಟನ್ನು ವಿತ್ಡ್ರ್ಯೂ ಮಾಡಿಕೊಳ್ಳಿ ಅಥವಾ ಹಿಂಪಡೆದುಕೊಳ್ಳಲಿ, ನನ್ನ ಆಳ್ವಿಕೆ ಅಬಾಧಿತ ಅಂತ ಸೈನಿ ವಾದ. ಇದರ ನಡುವೆ ರಾಷ್ಟ್ರಪತಿಗಳ ಮನಸ್ಸು ಮಾಡಿದರೆ ಇಲ್ಲಿ ಬಂದು ರಾಷ್ಟ್ರಪತಿಗಳ ಆಳ್ವಿಕೆಯನ್ನು ಹೇರಬಹುದು. ಆಗೇನಾಗುತ್ತೆ, ರಾಜ್ಯಪಾಲರೇ ಕೇರ್ ಟೇಕರ್ ಆಗಿಬಿಡ್ತಾರೆ ಎಂಟೈರ್ Haryana ಸ್ಟೇಟ್ಗೆ. ಸೊ ಇದಕ್ಕೆ ಒತ್ತಾಯ ಕೂಡ ಕೇಳಿ ಬಂದಿದೆ ಕಾಂಗ್ರೆಸ್ನ ಕಡೆಯಿಂದ. ಆದರೆ ಇನ್ನೇನು ಕೆಲವೇ ಕೆಲವು ತಿಂಗಳಲ್ಲಿ ಎಲೆಕ್ಷನ್ ಕೂಡ ನಡೆಯುತ್ತೆ. ಹಾಗಾಗಿ ಅವರ ಬಹುಮತಕ್ಕೂ 6 ತಿಂಗಳ ಅವಕಾಶ ಇರುತ್ತೆ. ಕೆಲವೇ ಕೆಲವು ತಿಂಗಳುಗಳಲ್ಲಿ ಚುನಾವಣೆ ಕೂಡ ಬರೋದ್ರಿಂದ ಹಾಗೆ ಮ್ಯಾನೇಜ್ ಆಗಬಹುದಲ್ವೇ ಅಂತ ಕೂಡ ಒಂದು ಥಿಯರಿ ಇಲ್ಲಿದೆ.